ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲ ಒಂದು ಕಡೆ ಇವತ್ತು ಗ್ರೇಟರ್ ಬೆಂಗಳೂರು, ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದಿದ್ದು ಇವತ್ತು ಗ್ರೇಟರ್ ಬೆಂಗಳೂರಾಗಿದೆ. ಎಲ್ಲ ಒಂದು ಕಡೆ ಜನಸಾಮಾನ್ಯರ ಪರಿಸ್ಥಿತಿ ಏನಾಗಿದೆ, ಎಲ್ಲ ಒಂದು ಕಡೆ ಗ್ರೇಟರ್ ಬೆಂಗಳೂರಿನ ಒಂದು ಹೆಸರು ಚೇಂಜ್ ಮಾಡಿ ಏನು ಜನರು ಅಲ್ದಾಡುವಂಥ ಪರಿಸ್ಥಿತಿ ಆಗಿದೆ. ಎಲ್ಲ ಒಂದು ಕಡೆ ಮಾನ್ಯ ಮುಖ್ಯಮಂತ್ರಿಗಳೇ ಇದರ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳೇ ಉಪಾಧ್ಯಕ್ಷರು. ಎಲ್ಲ ಒಂದು ಕಡೆ ಇವತ್ತು ಜನರು ಸಾಫ್ಟ್ವೇರ್ಗಳು ಇನ್ನೂ ಅಪ್ಡೇಟ್ ಆಗದೆ ಇರೋದ್ರಿಂದ ಕಂದಾಯ ಕಟ್ಟೋದಾಗಲಿ, ಮತ್ತು ಹಾಗೆಯೇ ಮನೆ ಲೈಸೆನ್ಸ್ ತಗೊಳ್ಳೋದಾಗಲಿ, ಮತ್ತು ಹಾಗೆಯೇ ಬೇಕಾಗಿರುವಂಥ ಏನು ಅವರು ಲೋನ್ ತೊಗೊಂಡಿರೋದನ್ನ ಕ್ಲಿಯರ್ ಮಾಡ್ಕೋಬೇಕಾಗಿರೋದ್ರಲ್ಲಿ ಅಲ್ದಾಡುವಂಥ ಪರಿಸ್ಥಿತಿ ಆಗಿದೆ. ಎಲ್ಲೋ ಒಂದು ಕಡೆ ನನ್ನ ಎಲ್ಲೋ ಒಂದು ಕಡೆ ನಾನು ಬೆಂಗಳೂರು ಮ ಒಂದು ಮಹಾನಗರನ ಓಡಾಡುವಂಥ ಸಂದರ್ಭದಲ್ಲಿ ಅಲ್ಲಿ ನಾಗರಿಕರು ತಮ್ಮ ನೋವನ್ನು ತೊಳಲಾಡಿಕೊಂಡ್ರು. ಎಲ್ಲೋ ಒಂದು ಕಡೆ ಇವರು ಆ ಏಕಾಏಕಿ ತುರಾತುರಿ ಗ್ರೇಟರ್ ಬೆಂಗಳೂರಿನ ಅವಶ್ಯಕತೆ ಏನು ಬೇಕಾಗಿರಲಿಲ್ಲ. ಬೆಂಗಳೂರು ಮಹಾನಗರ ಪಾಲಿಕೆ ಏನೋ ಇತ್ತು, ಓಕೆ. ಏನು ಗ್ರೇಟರ್ ಬೆಂಗಳೂರು ಬೇಕಾಗಿತ್ತು, ಅದಕ್ಕೆ ಆದಂಥ ಪ್ರಿಕಾಕ್ಷನ್ಗಳು ಬೇಕಾಗಿತ್ತು, ಅದಕ್ಕೆ ಆದಂಥ ಒಂದು ವ್ಯವಸ್ಥಿತ ಬೇಕಾಗಿತ್ತು, ತುಂಬ ಸಮಯಕ್ಕೆ ಅವಕಾಶ ಅವಕಾಶ ಬೇಕಾಗಿತ್ತು. ಎಲ್ಲ ಒಂದು ಕಡೆ ರಾಜಕೀಯದ ಒತ್ತಡವೋ, ರಾಜಕೀಯದ ಮೇಲ್ನೋಟಕ್ಕೋ, ಎಲ್ಲ ಒಂದು ಕಡೆ ವಿರೋಧಿಗಳ ಒಂದು ಕೈ ಮೇಲ್ ಮಾಡಬೇಕು ಅಂತೇಳೋ, ಎಲ್ಲ ಒಂದು ಕಡೆ ತಮಗೆ ತಾವು ರಾಜಕೀಯದ ಒಂದು ಬೇಳೆ ಬೇಯಿಸ್ಕೊಳ್ಳೋಕ್ಕೋಸ್ಕರನೋ, ಮತ್ತು ರಾಜಕಾರಣ ಮಾಡೋಕ್ಕೋಸ್ಕರನೋ, ಮತ್ತು ಹೆಸರು ನಮಗೆ ಬರಬೇಕು ಅಂತೇಳಿ ಒಂದು ಪಕ್ಷಕ್ಕೆ ಮಾಡ್ಕೊಂಡಿರೋದು ಎಲ್ಲವೂ ಯಾವುದೂ ಗೊತ್ತಿಲ್ಲ. ಎಲ್ಲ ಜನಸಾಮಾನ್ಯರ ತೀರ್ ತೀರ್ಮಾನ ಮಾಡಬೇಕು. ಎಲ್ಲ ಒಂದು ಕಡೆ ಇವತ್ತು ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಎಲ್ಲ ಜನಸಾಮಾನ್ಯರು ಇವತ್ತು ಅಲೆಯುವಂಥ ಪರಿಸ್ಥಿತಿ ಆಗಿದೆ. ಎಲ್ಲ ಒಂದು ಕಡೆ ಮಹಾನಗರ ಪಾಲಿಕೆ ಹೋಗುವಂಥ ಸಂದರ್ಭದಲ್ಲಿ ಗ್ರೇಟರ್ ಬೆಂಗಳೂರ ಸಾಫ್ಟ್ವೇರ್ ಅಪ್ಡೇಟ್ ಆಗದೆ ಇರುವಂಥದ್ದು ಎಲ್ಲ ಜನಸಾಮಾನ್ಯರಿಗೆ ಕಿರಿಕಿರಿ ಉಂಟಾಗ್ತಿದೆ. ಎಲ್ಲ ಒಂದು ಕಡೆ ಕ್ಯೂನಲ್ಲಿ ನಿಂತ್ಕೊಂಡು ಎಷ್ಟು ಎಷ್ಟು ತಮ್ಮ ತಮ್ಮ ಸಮಸ್ಯೆಗಳನ್ನ ಪೇಪರ್ ಇಟ್ಕೊಂಡು ಅರ್ಜಿಗಳನ್ನ ಹಾಕುವಂಥ ಸಂದರ್ಭದಲ್ಲಿ ಒದ್ದಾಡ್ತಿದ್ದಾರೆ. ಎಲ್ಲೋ ಒಂದು ಕಡೆ ಅವ್ರ ನೋವು ನೋಡ್ಕೊಂಡು ತೋಡ್ಕೊಂಡ್ರು. ಎಲ್ಲೋ ಒಂದು ಕಡೆ ಆ ನೋವುಗೋಸ್ಕರ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರನ ಗಮನ ತರಬೇಕು, ಪ್ರತಿಯೊಬ್ಬರಿಗೂ ಮನವರಿಕೆ ಆಗಬೇಕು, ರಾಜ್ಯ ಸರ್ಕಾರನ ಎಚ್ಚರಿಸಬೇಕು. ಎಲ್ಲೋ ಒಂದು ಕಡೆ ಈ ಈ ಒಂದು ಗ್ರೇಟರ್ ಬೆಂಗಳೂರಿಂದ ಯಾವುದೇ ಒಂದು ಉಪಯೋಗನೂ ಇಲ್ಲ, ಯಾವುದೇ ಒಂದು ವ್ಯವ ವ್ಯವಸ್ಥಿತವಾದಂಥ ಮಾಡದೇ ಇರೋದಿಲ್ಲ. ಎಲ್ಲೋ ಒಂದು ಕಡೆ ಇವತ್ತು ಚುನಾವಣೆಯ ಒಂದು ವ್ಯವಸ್ಥೆನೋ, ಚುನಾವಣೆ ಜನರು ಮಾ ಜನರು ತಾವು ಮಾಡಿದಂಥ ಮತದಾನ ಹಾಕಿರುವಂಥ ತಪ್ಪು ಏನು ಎಲ್ಲ ಜನ ಜನನೇ ತೀರ್ಮಾನ ಮಾಡಬೇಕು. ಇವತ್ತು ಜನನೇ ಪರದಾಡ್ತಿದ್ದಾರೆ. ಮತ್ತು ಇಪ್ಪತ್ತೆಂಟು ಎಮ್ ಎಲ್ ಎಗಳಿದ್ದಾರೆ, ಮತ್ತು ನಾಲ್ಕು ಸಂಸದರಿದ್ದಾರೆ. ಎಲ್ಲ ಒಂದು ಕಡೆ ಇವ್ರಿವ್ರ ಆಸ್ತಿಗಳೆಲ್ಲ ಜಾಸ್ತಿ ಇದೆ. ನಾ ಹತ್ತತ್ತು ಸೈಟ್ಗಳು, ಬಂಗ್ಲೆಗಳು, ಕಾರ್ಗಳು, ಐಷಾರಾಮಿ ಜೀವನಗಳು, ಎಮ್ ಎಲ್ ಎ ಎಂ ಪಿಗಳ್ದು. ಇವ್ರಿಗೆ ಇವ್ರಿಗೇನು ಬೇಕು? ಸರಿಯಾಗಿ ಗುಂಡಿಗಳು ಮುಚ್ಚೋಕ್ಕಾಗ್ತಾಯಿಲ್ಲ, ಸರಿಯಾದಂಥ ಬೆಂಗಳೂರನ್ನ ಕಸಗಳನ್ನ ಎತ್ತಕ್ಕೆ ಎತ್ತಕ್ಕೆ ಆಗ್ತಾಯಿಲ್ಲ, ಎಲ್ಲ ಒಂದು ಕಡೆ ಸ್ವಚ್ಛ ಇಡೋಕ್ಕಾಗ್ತಾಯಿಲ್ಲ. ಮತ್ತು ರಸ್ತೆ ಗುಂಡಿಗಳಲ್ಲಿ, ಹಳ್ಳಗಳಲ್ಲಿ ಬಿದ್ದು ಪ್ರಯಾಣಿಕರು ಎಷ್ಟು ಅಪಘಾತಗಳಾಗ್ತಿದೆ, ಮತ್ತು ಎಷ್ಟೆಷ್ಟು ಸಮಸ್ಯೆಗಳಿದೆ. ಮತ್ತು ಹಾಗೆಯೇ ಏನು ಒಳಚರಂಡಿಗಳು ಮಳೆ ಅಂತೂ ಬಂದರೂ ಆ ಆ ಒಂದು ರಾಜಕಾಲುವೆಗಳು ನೀರು ತುಂಬಿ ಮನೆಗಳಿಗೆ ಬರುವಂಥ ಪರಿಸ್ಥಿತಿ ಆಗಿದೆ. ಎಷ್ಟೆಷ್ಟು ಸಮಸ್ಯೆಗಳಿದೆ. ಇವು ಯಾವ ಎಮ್ ಎಲ್ ಎ ಎಂ ಪಿಗಳು ಗಮನಕ್ಕೆ ಬರ್ತಾನೇ ಇಲ್ಲ. ಇವತ್ತು ದೊಡ್ಡದಾಗಿ ಗ್ರೇಟರ್ ಬೆಂಗಳೂರು ಮಾಡ್ತಿರುವಂಥ ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಗಮನನ ಕೊಡಬೇಕು, ಪ್ರತಿಯೊಂದಕ್ಕೂ ಗಮನ ಕೊಡಬೇಕು. ಎಲ್ಲೋ ಒಂದು ಕಡೆ ಗ್ಯಾರಂಟಿ ಗ್ಯಾರಂಟಿ ಅಂದ್ಕೊಂಡು ಗ್ಯಾರಂಟಿಗಳಿಗೆ ದುಡ್ಡು ಕೊಟ್ಬಿಟ್ಟು ಇವತ್ತು ಸರ್ಕಾರಗಳು ಎಲ್ಲೋ ಒಂದು ಕಡೆ ಇವತ್ತು ನಮ್ಮ ಹತ್ರ ದುಡ್ಡಿಲ್ಲ ಅಂತ ಹೇಳ್ಕೊಂಡು ಇವತ್ತು ಅವು ಆ ಒಂದು ಮನೆ ಟ್ಯಾಕ್ಸ್ಗೆ, ಲೈಸೆನ್ಸ್ಗೆ, ಅವಕ್ಕೆ ಇವಕ್ಕೆ ಅಂತ ಹೇಳ್ಕೊಂಡು ಇವತ್ತು ಹಣನ ವಸೂಲಿ ಮಾಡ್ತಾ ಇದ್ದಾರೆ. ದೀಪಾವಳಿಯ ಬಂಪರ್ ಅಂತ ಹೇಳ್ತಿದ್ದಾರೆ. ಯಾವ ಬಂಪರು? ನಾವು ಕಟ್ಟುವಂತ ನಾವು ಅರ್ಜಿ ಹಾಕೋಕೆ ಐನೂರು ರೂಪಾಯಿ, ನಾವು ಕಂದಾಯ ಸಾವಿರಾರು ರೂಪಾಯಿ ಕಟ್ಟಬೇಕು. ಎಲ್ಲೋ ಒಂದು ಕಡೆ ದೀಪಾವಳಿ ಆಫರು ಸರ್ಕಾರ ಕೊಡ್ತಿದ್ಯೋ ಇಲ್ಲ ನಾವೇನೇ ದೀಪಾವಳಿ ಆಫರ್ ಆಗಿ ಸರ್ಕಾರಕ್ಕೆ ಕೊಡ್ತಿದ್ಯೋ, ಎಲ್ಲವೂ ಜನಸಾಮಾನ್ಯರ ತೀರ್ಮಾನ ಮಾಡಬೇಕು. ಎಲ್ಲೋ ಒಂದು ಕಡೆ ಈ ವಿಡಿಯೋ ನೋಡ್ತಿರೋರು ನನ್ನ ಉದ್ದೇಶ ಇಷ್ಟೇ, ಎಲ್ಲೋ ಜನಸಾಮಾನ್ಯರು ನಾಗರಿಕರಾಗಿರಬೇಕು. ಎಲ್ಲೋ ಒಂದು ಕಡೆ ಸತ್ಯ ಪ್ರಜೆಗಳಾಗಿ, ಎಲ್ಲೋ ಒಂದು ಕಡೆ ಸಾಹಿತ್ಯ ಬದಲು ಇವತ್ತು ಜನಸಾಮಾನ್ಯರು ಬುದ್ಧಿವಂತಿಕೆಯಿಂದ ಇವತ್ತು ಜೀವನ ನಡೆಸ್ಬೇಕಂತ ಹೇಳಿದ್ರೆ ಬೆಂಗಳೂರು ಮಹಾನಗರದಲ್ಲಿ ಎಷ್ಟೋ ಆಟೋ ಚಾಲಕರು, ಮ್ಯಾಕ್ಸಿ ಕೆ ಚಾಲಕರು, ಬೈಕ್ ಸವಾರರು, ಮತ್ತು ಎಷ್ಟೋ ಕೂಲಿಗೆ ಹೋಗುವಂಥವ್ರು ಎಲ್ಲ ಒಂದು ಕಡೆ ಇವತ್ತು ಒದ್ದಾಡ್ತಿದ್ದಾರೆ. ಎಷ್ಟೆಷ್ಟು ಇವತ್ತು ಗಾರ್ಮೆಂಟ್ಸ್ಗೆ ಹೋಗುವಂಥ ನನ್ನ ಪುಣ್ಯಾತ್ಮ ಅಕ್ಕ ತಂಗಿಯರು ಎಷ್ಟು ಎಷ್ಟೆಷ್ಟು ಇವತ್ತು ಒದ್ದಾಡ್ತಿದ್ದಾರೆ. ಇವತ್ತು ಅವ್ರ ನೋವುಗಳನ್ನ ಕೇಳುವಂಥದ್ದು ಯಾರೂ ಇಲ್ಲ. ಇವತ್ತು ಬೆಂಗಳೂರಲ್ಲಿ ಬದುಕಬೇಕು ಅಂತ ಹೇಳಿದ್ರೆ ಇವತ್ತು ಹತ್ತು ಸಾವಿರ ಹದಿನೈದು ಸಾವಿರ ಯಾವ ಮೂಲೆಗೂ ಬೇಕಾಗಿಲ್ಲ, ಸಾವಿರಾರು ರೂಪಾಯಿ ಬೇಕು. ಇವತ್ತು ಐಷಾರಾಮಿ ಜೀವನಗಳನ್ನ ಮಾಡಿಕೊಂಡು ಇವತ್ತು ಎಮ್ ಎಲ್ ಎ ಎಂ ಪಿಗಳು ಅವ್ರವ್ರ ಹೊಟ್ಟೆ ತುಂಬಿಸ್ಕೋತಿದ್ದಾರೆ ಹೊರತು ಇವತ್ತು ಜನರ ಕಷ್ಟವನ್ನು ಕೇಳ್ತಿಲ್ಲ. ಎಷ್ಟೆಷ್ಟು ಸಮಸ್ಯೆಗಳಿದೆ ಬೆಂಗಳೂರಲ್ಲಿ, ನಿರುದ್ಯೋಗ ಸಮಸ್ಯೆ ಇದೆ, ಎಷ್ಟೆಷ್ಟು ಅಸ್ಪೃಶ್ಯತೆ ಇದೆ, ನೀರಾವರಿ ಸಮಸ್ಯೆ ಇದೆ, ಮತ್ತು ಉತ್ತಮ ಎಜುಕೇಷನ್ಗಳಿಲ್ಲ, ಇವತ್ತು ಸುಸಜ್ಜಿತವಾದ ಆಸ್ಪತ್ರೆಗಳು ಇಲ್ಲ. ಅದ್ರ ಕಡೆ ಗಮನ ಕೊಡಬೇಕು ಸರ್ಕಾರಗಳು. ಅದು ಬಿಟ್ಟು ದೊಡ್ಡದಾಗೆ ಗ್ರೇಟರ್ ಬೆಂಗಳೂರು ಮಾಡಿಬಿಟ್ಟು ಇವ್ರಿಗೊಂದು ಕಿರೀಟ ತಗೊಳ್ಳೋಕ್ಕೋಸ್ಕರ ಇವತ್ತು ವಿರೋಧಿಗಳಿಗೆ ಟಾಂಗ್ ಕೊಟ್ಕೊಂಡು ಅಂತ ಹೇಳ್ಕೊಂಡು ಇವತ್ತು ಗ್ರೇಟರ್ ಬೆಂಗಳೂರು ಮಾಡಿದ್ರೆ ಇದರಿಂದ ಯಾರಿಗೂ ಉಪಯೋಗ ಇಲ್ಲ. ಎಲ್ಲೋ ಒಂದು ಕಡೆ ನಾನು ಸರ್ಕಾರದ ಗಮನಕ್ಕೆ ತರ್ತೀನಿ, ನೀವು ಬಿ ಬಿ ಎಂ ಪಿ ಇದ್ದದ್ದನ್ನು ಬೆಂಗಳೂರು ಮಹಾನಗರ ಪಾಲಿಕೆ ಇದ್ದನ್ನ ಗ್ರೇಟರ್ ಬೆಂಗಳೂರು ಮಾಡಿದ್ದೀರ ಸರಿ, ಅಲ್ಲಿನ ನ್ಯೂನತೆಗಳೇನು, ಆದಷ್ಟು ಬೇಗ ಅಲ್ಲಿನ ಒಂದು ಕಷ್ಟಗಳೇನು, ಜನಸಾಮಾನ್ಯರ ಪರಿಸ್ಥಿತಿಗಳೇನು ಅರ್ಥ ಮಾಡಿಕೊಂಡು ಕೂಡಲೇ ಅವರಿಗೆ ಉತ್ತಮವಾದಂಥ ಒಂದು ವ್ಯವಸ್ಥಿತನ ಕಲ್ಪಿಸ್ಕೊಡಿ. ಜನಸಾಮಾನ್ಯರನ್ನು ಬದುಕೋಕ್ಕೆ ಒಂದು ಆಶ್ರಯ ಮಾಡಲು ಬೆಂಗಳೂರು ನಾಗರಿಕರಿಗೆ ಉಪಯೋಗ ಆಗುವಂಥದ್ದು ಬಿಡಿ. ಎಲ್ಲೋ ಒಂದು ಕಡೆ ನೀವು ಕೊಡುವಂಥ ಅಡ್ವರ್ಟೈಸ್ಮೆಂಟ್ಗಳು ಟಿ ವಿಯಲ್ಲಿ ನೀವು ಕೊಡುವಂಥ ಜಾಹೀರಾತುಗಳು ಯಾವ ಯಾವುದು ಇವು ಜನಸಾಮಾನ್ಯರಿಗೆ ಉಪಯೋಗ ಇಲ್ಲ. ಜನಸಾಮಾನ್ಯರಿಗೆ ಉತ್ತಮವಾದಂಥ ಸರ್ಕಾರ ಬೇಕು. ಜನರಿಗೆ ಬೇಕಾಗಿರೋದು ನೀರು, ವಿದ್ಯಾಭ್ಯಾಸ, ಆಸ್ಪತ್ರೆ, ಶಿಕ್ಷಣ, ಮತ್ತು ಈ ಬದುಕಲು ಒಂದು ದಾರಿ, ನೌಕರಿ, ಉದ್ಯೋಗ, ಏನು ಆ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡೋದು ಬಿಟ್ಟು ನೀವು ಬೇ ನಿಮ್ಮ ಇಷ್ಟ ಬಂದದಕ್ಕೆ ಗ್ರೇಟರ್ ಬೆಂಗಳೂರು, ಆ ಬೆಂಗಳೂರು, ಈ ಬೆಂಗಳೂರು ಮಾಡ್ಕೊಂಡು ಕೂತ್ಕೊಂಡ್ರೆ ಏನು ಸ್ವಾಮಿ, ಜನ ಎಲ್ಲಿ ಎಲ್ಲೋಗ್ಬೇಕು? ಎಲ್ಲೋ ಒಂದು ಕಡೆ ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿಗಳು ಎಲ್ಲೋ ಒಂದು ಕಡೆ ಗಮನ ಹರಿಸ್ಬೇಕು. ಬೆಂಗಳೂರು ಬೆಳಗಬೇಕು ಅಂದರೆ, ಬೆಂಗಳೂರಿನ ಜ್ಯೋತಿ ವಿಶ್ವದಲ್ಲಿ ಬೆಳಗಬೇಕು ಅಂದರೆ ಸ್ವಚ್ಛವಾಗಿಡಿ, ಬೆಂಗಳೂರಿನಲ್ಲಿ ಉತ್ತಮವಾದಂಥ ನೀರನ್ನು ಪೂರೈಸಿ, ಮತ್ತು ಬೆಂಗಳೂರಿನ ಇರುವಂಥ ಗುಂಡಿಗಳನ್ನ ಮುಚ್ಚಿಸಿ. ಇವತ್ತು ಫ್ಲೈಓವರ್ಗಳಲ್ಲಿ ಕೆಳಗಡೆ ಹೋದರೆ ಎಷ್ಟೆಷ್ಟು ಅಪಘಾತಗಳಾಗ್ತಿದೆ, ನೀರುಗಳು ತುಂಬಿಕೊಂಡು.
ಎಲ್ಲಿ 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 ವ್ಯವಸ್ಥೆ ಕಲ್ಪಿಸ್ಕೊಡ್ಬೇಕು ಅಲ್ಲಿ ಕಲ್ಪಿಸ್ಕೊಡಿ. ಅದು ಬಿಟ್ಟು ದೊಡ್ಡದಾಗೆ ಗ್ರೇಟರ್ ಬೆಂಗಳೂರು ಮಾಡಿ ಇದರಲ್ಲಿ ಯಾರಿಗೂ ಜನಸಾಮಾನ್ಯರಿಗೆ ಏನು ಉಪಯೋಗ ಇಲ್ಲ. ಜನಸಾಮಾನ್ಯರು ಉತ್ತಮವಾದ ಜೀವನ ಕಟ್ಕೊಳ್ಳಲು ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡಿ ಅಂತ ಹೇಳಿ ನಾನು ಸರ್ಕಾರನ ಕೇಳಿಕೊಂಡು, ನಾಗರಿಕರು ಮುಂದಿನ ದಿನಗಳಲ್ಲಿ ಚುನಾವಣೆ ಇದೆ, ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಗ್ರೇಟರ್ ಬೆಂಗಳೂರು ಅಂತ ಏನು ಹೆಸರಿಟ್ಟಿದ್ದಾರೆ, ಆ ಚುನಾವಣೆಯಲ್ಲಿ ಉತ್ತಮ ನಾಯಕತ್ವವನ್ನು ಬೆಳೆಸುವಂಥ ನಾಯಕನನ್ನು ಆಯ್ಕೆ ಮಾಡಿ. ಎಲ್ಲ ಒಂದು ಕಡೆ ಇವತ್ತು ಸರ್ಕಾರಗಳನ್ನ ನಂಬಿಕೊಂಡು ಅವ್ರು ಕೊಡುವಂಥ ಪುಕ್ಸಟ್ಟೆ ಅಕ್ಕಿ, ಪುಕ್ಸಟ್ಟೆ ದುಡ್ಡು, ಪುಕ್ಸಟ್ಟೆ ಬಸ್ಸಿನ ಉಪಯೋಗ ಅವನು ನಂಬಿಕೊಂಡು ನೀವು ಮತ ಹಾಕಬೇಡಿ. ನಮಗೆ ಏನು ಬೇಕು, ಜೀವನ ಜೀವನದಲ್ಲಿ ಏನು ನಾವು ಬದುಕೋಕ್ಕೆ ಏನು ಬೇಕು, ನೀರು, ಆಹಾರ, ಉದ್ಯೋಗ, ಮತ್ತು ವಿದ್ಯಾಭ್ಯಾಸ, ಏನು ನಮಗೆ ಮೂಲಭೂತ ಸೌಕರ್ಯಗಳು ಬೇಕು, ನನ್ನ ರೈತರನ್ನು ರಕ್ಷಣೆ ಮಾಡಬೇಕು, ಅಂಥವ್ರನ್ನ ಯಾರು ರಕ್ಷಣೆ ಮಾಡ್ತಾರೆ ಅಂಥವ್ರಿಗೆ ನೀವು ಮುಂದಿನ ದಿನಗಳಲ್ಲಿ ಮತದಾನ ಹಾಕಿ ಮತದಾನ ಹಾಕಿ ಅವರನ್ನು ವಿಧಾನಸೌಧಕ್ಕೆ ಕಳಿಸಿ, ಮತ್ತೇನು ಮತ್ತು ಬೆಂಗಳೂರಿನ ಒಂದು ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಿದ್ದಾರೆ, ಆ ಒಂದು ಮೇಯರ್ಗೆ ಕುಣಿಸಿ ನಿಮ್ಮ ಅಂತ ನಿಮ್ಮ ಒಂದು ಮತ ಪ್ರತಿಯೊಂದು ಮುಖ್ಯ ಪಂಚಾಯತಿ ಚುನಾವಣೆ ಏನೋ ಇದೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ಇದೆ, ಮತ್ತು ಗ್ರೇಟರ್ ಬೆಂಗಳೂರು ಅಂತ ಏನಿದೆ ಅದು ಚುನಾವಣೆ ಇದೆ. ಎಲ್ಲರೂ ಸಹ ಇದು ಗಮನದಲ್ಲಿಟ್ಕೊಂಡು ಯಾರು ಉತ್ತಮವಾದಂಥ ನಾಯಕತ್ವದಲ್ಲಿ ಮತ್ತು ಯಾರು ಜನರಿಗೆ ಉಪಯೋಗ ಆಗುವಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಡ್ತಾರೆ ಅವ್ರಿಗೆ ನಾಯಕತ್ವಕ್ಕೆ ಬೆಂಬಲಿಸೋಣ, ಅವ್ರಿಗೆ ಅವ್ರಿಗೆ ಮತವನ್ನು ಹಾಕೋಣ. ಅವ್ರು ಕೊಡುವಂಥ ಹೆಂಡ, ಅವ್ರು ಕೊಡುವಂಥ ಸೀರೆ, ಕುಕ್ಕರು, ತವಕ್ಕೆ ಬಲಿಯಾಗ್ದೇನೆ, ನಾ ಹೆಂಡ ಸರಾಯಿಗೆ ಬಲಿಯಾಗ್ದೇನೆ ನಾವು ನಮಗೆ ಯಾರು ಉಪಯೋಗ ಆಗುವಂಥ ಒಂದು ವ್ಯವಸ್ಥೆನ ಕಲ್ಪಿಸ್ಕೊಡ್ತಾರೆ. ನಮ್ಮ ಮಕ್ಕಳಿಗೆ ಮುಂದಿನ ದಿನಗಳಲ್ಲಿ ಒಂದು ಜ್ಯೋತಿಯನ್ನು ಬೆಳಗಿಸಲು ಮಕ್ಕಳ ಒಂದು ಫ್ಯೂಚರ್ನ ಯಾರು ಕಟ್ಕೊಡ್ತಾರೆ ಅಂಥವ್ರಿಗೆ ನಾವು ಮತದಾನ ಹಾಕೋಣ. ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಹೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಎಲ್ಲರೂ ಸತ್ಯ ಪ್ರಜೆಗಳಾಗಬೇಡಿ, ಎಲ್ಲರೂ ಬುದ್ಧಿವಂತರಾಗಿ ಅಂತೇಳಿ ನನ್ನ ವಿಡಿಯೋನ ಮುಗಿಸಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ವಂದೇ ಮಾತರಂ.